ಬೈರೇಗೌಡರಿಂದಲೇ ಚರ್ಚೆಯನ್ನು ಶುರು ಮಾಡ್ತೇನೆ.
ಸರಿ,
ಒಬ್ಬ ರೈತ ಅನ್ನೋ ಕಾರಣಕ್ಕಾಗಿಯೇ ಅಪಮಾನ ಆಗಿದೆ. ಅದೇ ಜಾಗದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟರು, ಸಿಕ್ಕಾಪಟ್ಟೆ ನಮ್ಮ ಥರ ಶೂಟು ಬೂಟ್ ಹಾಕಿ ಹೋಗಿದ್ರೆ ಇವತ್ತು ಈ ಘಟನೆ ಬಗ್ಗೆ ನಾವು ಚರ್ಚೆನೆ ಮಾಡ್ತಿರ್ಲಿಲ್ಲ ಸರ್.
ಹೌದು. ದೇಶದ ಆಸ್ತಿ ಏನಾದರೂ ಅಂದರೆ ರೈತ.
ಹ್ಮ್ ಹ್ಮ್
ರೈತ ಬೆಳೆಯುವಂಥ ಎಲ್ಲ ವಸ್ತುಗಳನ್ನು ಕೂಡ ಬೆಂಗಳೂರಿನ ನಿರ್ಮಾಪಕರಾದಂಥ ಕೆಂಪೇಗೌಡರ ನಗರಕ್ಕೆ ಕಳಿಸ್ತೇವೆ.
ಹ್ಮ್
ಕೆಂಪೇಗೌಡರು ಕಟ್ಟಿದಂಥ ಮುಂದಾಲೋಚನೆಯ ಈ ನಗರ ಅಂದೇ ಅಂದೇ ಪೇಟೆಗಳಾಗಿ ವಿಂಗಡಣೆ ಮಾಡಿದರು.
ಹ್ಮ್
ಕೃಷಿಯ ಮೂಲ ವಿಷಯಗಳ ಬಗ್ಗೆ ವಿಂಗಡಣೆ ಮಾಡಿದರು. ಅಂಥ ನಗರದಲ್ಲಿ ಎಂದೂ ಆಗದಂಥ ರೈತನಿಗೆ ಅಪಮಾನ ಆಗಿದೆ.
ಹ್ಮ್
ರೈತ ಅಂದಮೇಲೆ ನಾವು ಮೂಲತಃ ನಿಕ್ಕರ್ ಹಾಕ್ಕೊಂಡಿರ್ಬೋದು, ಪಂಚೆ ಹಾಕ್ಕೊಳ್ಬೋದು.
ಹೌದು ಹೌದು,
ನಮ್ಮ ಮೂಲ ಸಂಸ್ಕೃತಿ ಅದು.
ಕರೆಕ್ಟ್
ನಮ್ಮ ಭಾರತದ ಸಂಸ್ಕೃತಿಯಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಕರ್ನಾಟಕದ ಸಂಸ್ಕೃತಿಯಲ್ಲಿ ನಮ್ಮ ರೈತರಿಗೆ ಮತ್ತು ನಾಗರಿಕರಿಗೂ ಕೂಡ ಪಂಚೆ ಮತ್ತು ಶರ್ಟ್ ನಮ್ಮ ಶುಭ ಕಾರ್ಯಗಳಿಗೆ, ವಿಶೇಷವಾಗಿ ಶುಭ ಕಾರ್ಯಗಳಿಗೆ ಬಳಸುವಂಥದ್ದು ಪಂಚೆ ಮತ್ತು ಶಲ್ಲ.
ಕರೆಕ್ಟ್.
ಇಂಥ ಸಂದರ್ಭದಲ್ಲಿ ಒಬ್ಬ ಬೆಂಗಳೂರಿನ ಮಾಗಡಿ ರಸ್ತೆಯ ಏನು ಜಿ ಟಿ ಮಾಲಲ್ಲಿ ನಡೆದಂಥದ್ದು ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಅವಮಾನ ಆಗಿದೆ ಇವತ್ತು.
ಹ್ಮ್
ಅನ್ನ ಕೊಡುವಂಥ ರೈತ, ಬಟ್ಟೆ ಕೊಡುವಂಥ ರೈತ, ತರಕಾರಿ ಕೊಡುವಂಥ ರೈತ ಏನಾದರೂ ಕೂಡ ಇವತ್ತು ಒಂದು ದಿನ ರೈತ ಅನ್ನೋ ಪದ ನಾವೇನಾದರೂ ಆಗದೆ ಹೋದರೆ ಆ ಪದದ ಅರ್ಥ ಬೆಂಗಳೂರಿನ ನಗರದ, ಬೆಂಗಳೂರಿನ ಪಟ್ಟಣಕ್ಕೆ ನಾವೇನಾದರೂ ಒಂದು ದಿನ ಯಾವುದೇ ತರಕಾರಿ ಕೊಡೋದಿಲ್ಲ, ಯಾವುದೇ ಹಣ್ಣು ಹಂಪಲು ಕಳಿಸೋದಿಲ್ಲ ಅನ್ನೋ ಒಂದು ಚಾಲೆಂಜ್ ಮಾಡಿದ್ರೆ ಈ ನಗರ ಯಾವ ಮಟ್ಟಕ್ಕೆ ಹೋಗ್ತದೆ, ಯಾವ ಮಟ್ಟಕ್ಕೆ ಹೋಗ್ತದೆ?
ಹ್ಮ್ ಉಪವಾಸ ಬೀಳಬೇಕು.
ಪಾಕಿಸ್ತಾನದಲ್ಲೋ ಅಥವಾ ಚೈನಾದಲ್ಲೋ ನಡೀತಾ ಇರುವಂಥ ಆಹಾರ ಕ್ರಾಂತಿ ಈ ರ ಈ ಒಂದು ನಗರಕ್ಕೆ
ಆಹಾರ ಕ್ರಾಂತಿ ಆಗಲ್ಲ ಸರ್, ಅವಾಗ ಆಹಾರದ ಕೊರತೆ ಆಗುತ್ತೆ.
ಬದ ಎಷ್ಟು ಸಮಸ್ಯೆ ಆಗ್ತದೆ.
ಕರೆಕ್ಟ್.
ಅಂಥ ರೈತನ ಬಗ್ಗೆ ತಾವು ಜಿ ಟಿ ಮಾಲಿನ ಮಾಲೀಕರು ಈ ರೀತಿ ನಡ್ಕೊಂಡಿದ್ದಾರಲ್ಲ, ಇಡೀ ಸಮಾಜ ತಲೆ ತಗ್ಗುವಂಥ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ವಿಶೇಷವಾಗಿ ಬೆಂಗಳೂರಿನ ಜವಾಬ್ದಾರಿ ಹೊತ್ತಂಥ ಅಧಿಕಾರಿಗಳು ತಲೆ ದಂಡ ಆಗಬೇಕು.
ಹ್ಮ್ ಹ್ಮ್
ಇಂಥ ರೈತನಿಗೆ ಅವಮಾನ ಮಾಡಿದ್ದೊಂದಿಲ್ಲ. ಹಿಂದೆ ಮೆಟ್ರೋದಲ್ಲಿ ನೀವು ಅವಮಾನ ಮಾಡಿದ್ರಿ,
ಹ್ಮ್
ಈಗ ಮತ್ತೊಂದು ಮಾಡಿದ್ರಿ ನೀವು ಆಡಳಿತಶಾಹಿ, ತಾವು ಕೂಡ ಇದರ ಬಗ್ಗೆ ಜವಾಬ್ದಾರಿಯನ್ನು ಹೊರಬೇಕು.
ಹ್ಞೂ ಹ್ಞೂ
ಇವತ್ತು ನಮ್ಮ ರಾಜ್ಯದ ವಿಧಾನಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ,
ಹ್ಞೂ
ವಿಷಯದ ಬಗ್ಗೆ ಚರ್ಚೆ ಆಗ್ತದೆ. ಈ ವಿಷಯ ತಗೊಳ್ ತಗೊಳ್ಬೇಕು ಮುಖ್ಯಮಂತ್ರಿಗಳು.
ಓಕೆ.
ಮುಖ್ಯಮಂತ್ರಿಗಳೇ, ನೀವು ಪಂಚೆ ಹುಟ್ಟಿದ್ರಿ, ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಞೂ ಹ್ಞೂ
ನಾವು ಪಂಚೆ ಹುಟ್ಟಿದ್ರಿ, ನಮ್ಗೆ ಹಕ್ಕಿಲ್ವೇ?
ಹ್ಞೂ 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 ಹ್ಞೂ
ದೇವೇಗೌಡ್ರೆ ಪ್ರಧಾನಮಂತ್ರಿಗಳಾದರು, ಪಂಚೆ ಹಾಕೊಂಡು ಹೋದ್ರು, ಎಲ್ಲಿ ಬೇಕಾದ್ರೂ ಹೋಗ್ತದೆ.
ಕರೆಕ್ಟು. ಹ್ಞೂ ಕರೆಕ್ಟ್.
ಈಗಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಕೂಡ ಪಂಚೆ ಶೆಲ್ಲ ಹಾಕಿ ಹೋಗ್ತಾ ಇದ್ರು, ಅವನ್ ತಡಿಯಿಲ್ಲ.
ಹ್ಞೂ ಕರೆಕ್ಟ್.
ಒಬ್ಬ ರೈತನ ತಡಿದ್ರಲ್ಲ, ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ ಅನ್ನೋ ಒಂದು ಪ್ರಶ್ನೆ ಇಡೀ ಸಮಾಜ ಕೇಳುವಂಥದ್ದಾಗಿದೆ.
ಹ್ಞೂ ಓಕೆ ಸರ್, ಓಕೆ, ಬರ್ತೀನಿ. ಧರ್ಮ.